ಭಾರೀ ಮಳೆಯಿಂದಾಗಿ ಧರೆ ಕುಸಿತ ಕಂಡ ಪ್ರದೇಶಗಳಿಗೆ ಮಾಜಿ ಶಾಸಕ ಸಂಜೀವ್ ಮಠಂದೂರ್ ಭೇಟಿ ನೀಡಿದ್ದಾರೆ. ಕೆಲ ದಿನಗಳಿಂದ ಪುತ್ತೂರಿನಾದ್ಯಂತ ಭಾರೀ ಮಳೆಯಾಗುತ್ತಿದ್ದು, ಅಪಾಯದಂಚಿನಲ್ಲಿ ಗುಡ್ಡ ಪ್ರದೇಶದ ಹಲವು ಮನೆಗಳು ಈಗಾಗಲೇ ಧರೆ ಕುಸಿತ ಕಂಡಿದ್ದು, ಪುತ್ತೂರಿನ ಸಿಂಗಾಣಿಯಲ್ಲಿ ಅಪಾಯದಂಚಿನಲ್ಲಿರುವ ಹಲವಾರು ಮನೆಗಳಿಗೆ ಮಾಜಿ ಶಾಸಕ ಸಂಜೀವ್ ಮಠಂದೂರ್ ಭೇಟಿ ನೀಡಿ ಸಂಬಂಧಪಟ್ಟ ನಗರಸಭಾ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು.
ಅವರ ಒಂದು ಮ ಬರೆ ಕುಸಿತ ಆಯಿತು. ಬರೆ ಕುಸಿತ ಕುಸಿತ ಆದ ನಂತರ ಆ ಬರೆ ಕುಸಿತಕ್ಕೆ ತಕ್ಷಣ ನಾಲ್ಕು ಲಕ್ಷ ಬಿಡುಗಡೆ ಆಗಿದೆ ಅಂತೆಲ್ಲ ಎಲ್ಲ ಸುದ್ದಿ ಆಯಿತು. ಹಾಗೆ ಎಚ್ಚೆತ್ತ ನಾಗರಿಕರು ಅದಕ್ಕೆ ಮುಂಚೆ ಮುಂದೆ ಕೂಡ ಬರೆ ಜರಿತ ಎಲ್ಲ ಆಗಿದೆ. ಒಂದು ಹದಿನಾಲ್ಕು ವರ್ಷದಿಂದ ಎಸ್ಟಿಮೇಟ್ ಆದಂಥ ಅದಕ್ಕೆ ಇನ್ನೂ ಕೂಡ ಬಿಲ್ ಪಾಸ್ ಆಗಲಿಲ್ಲ. ಇಮಿಡಿಯೇಟ್ಲಿ ಅಷ್ಟು ನಾಲ್ಕು ಲಕ್ಷ ಎರಡು ಲಕ್ಷ ಪಾಸ್ ಆಗುವುದಂತಿದ್ರೆ ಇನ್ನೂ ಕೂಡ ನಾವು ಎಸ್ ಸಿಗಳಿದ್ದೇವೆ, ಮುಂದೆ ಅಲ್ಲಿ ಕೂಡ ಬರೆ ಜರಿತವಾಗಿದೆ. ಮಾನ್ಯ ಶಾಸಕರು, ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಸಂಬಂಧ ವಿಚಾರ ಮಾಡಿ ಅದಕ್ಕೆ ಕೂಡ ಕೂಡಲೇ ಎಷ್ಟು ಪರಿಹಾರ ಸಿಗ್ತದೆ, ಆ ಬರೆ ಜರಿತಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅದನ್ನು ತಕ್ಷಣ ಮಾನ್ಯ ಶಾಸಕರು ಮಾಡಬೇಕು ಅಂತೇಳಿ ಸಾರ್ವಜನಿಕರ ಪರವಾಗಿ, ಎಸ್ ಸಿ ಎಸ್ ಟಿಗಳ ಪರವಾಗಿ ನಾನು ಮನವಿ ಮಾಡ್ತಿದ್ದೇನೆ.